ಯುವಕರ ಆಶಾಕಿರಣ, ಸಮಾಜ ಸೇವಕರು, ಬಂಗಾರದ ಮನುಷ್ಯ, ಕಾಂಗ್ರೆಸ್ ಮುಖಂಡರಾದ ವಿಕೆಎಸ್ ಕೆಂಪರಾಜಣ್ಣನವರ ಹುಟ್ಟುಹಬ್ಬವನ್ನು ಹಾರಪೇಟ ತೊಡಿಸಿ ಕೇಕ್ ಕತ್ತರಿಸುವ ಮೂಲಕ ಸ್ನೇಹಿತರು ಹಾಗೂ ಕುಟುಂಬಸ್ಥರು ಮತ್ತು ಕಾಂಗ್ರೆಸ್ ಮುಖಂಡರುಗಳ ನಡುವೆ ತಮ್ಮ ನಿವಾಸದಲ್ಲಿ ಕೆಂಪರಾಜ.
ನನ್ನ ಅಣ್ಣನಾದ ವಿ ಕೆ ಎಸ್ ಕೆಂಪರಾಜ್ ಅವರ ಹುಟ್ಟುಹಬ್ಬ ಇವತ್ತು. ಅವ್ರಿಗೆ ದೇವರ ಹಣ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇನ್ನು ನಮ್ಮಲ್ಲಿ ಜನಪರ ಯೋಜನೆಗಳನ್ನ ತಂದು ಅವರು ಆ ದೇವರು ಇನ್ನೂ ಹೆಚ್ಚಿಗೆ ಹಣ, ಆರೋಗ್ಯ ಕೊಟ್ಟು ಅವ್ರಿಗೆ ಎಲ್ಲ ಥರ ಸಹಾಯ ಮಾಡ್ಕೊಂಡು ಜನಪರ ಜನಗಳಿಗೆ, ಬಡ ಜನಗಳಿಗೆ ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ಅದೇ ಥರ ಅವ್ರಿಗೆ ಮಾಡ್ಕೊಂಡು ಹೋಗಲಿ, ದೇವರ ಹಣ ಐಶ್ವರ್ಯ ಕಾಪಾಡಲಿ. ಹುಟ್ಟುಹಬ್ಬದ ಶುಭಾಶಯ.
ಸರ್, ಎಷ್ಟೋ ಜನ ಇರೋರು ನೋಡ್ತೀವಿ, ದುಡ್ಡು ಹೆಚ್ಚು ಖರ್ಚು ಮಾಡಿ ಬರ್ತಡೇ ಆಚರಣೆ ಮಾಡ್ತಾರೆ. ಇವ್ರು ತುಂಬಾ ಸರಳವಾಗಿ ಆಚರಣೆ ಮಾಡ್ತಾ ಇದ್ದಾರೆ, ಹೇಗೆ?
ನಾವು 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 ಪ್ರತಿ ವರ್ಷನೂ ಇದೇ ಥರ ಸರಳವಾಗಿ ಆಚರಿಸ್ಕೊಂಡು ಹೋಗ್ತೀವಿ. ಆ ಸರಳತೆಯಿಂದ ಒಂದು ಆ ಜನಮನ್ನಣೆ ಗಳಿಸ್ಬೇಕು ಅಂತೇಳಿ ನಾವು ಆ ಈ ಸರಳತೆನ ಅಳವಡಿಸ್ಕೊಂಡಿದ್ವಿ ನಾವು.
ತುಂಬಾ ಸರಳ ಸಜ್ಜೆಯ ವ್ಯಕ್ತಿ ವ್ಯಕ್ತಿ ವ್ಯಕ್ತಿತ್ವದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ತಾವು?
ಹೌದು, ಅವ್ರ ವ್ಯಕ್ತಿತ್ವ ಸರಳ ಸರಳತೆ. ಅವರು ಹೆಂಗೆ ಅಂದ್ರೆ, ಯಾರೇ ಒಬ್ಬ ಬಡ ಏನು ಕೂಲಿ ಕಾರ್ಮಿಕರಾದ್ರು ಎಲ್ಲರಿಗೂ ತುಂಬಾ ಹೆಲ್ಪ್ ಮಾಡ್ತಾರೆ. ಆ ಯಾವುದೇ ಒಂದು ಕೊರೋನಾ ಟೈಮಲ್ಲಾಗಲಿ, ಅದೇ ಆಗಲಿ, ನಮ್ಮ ವಾಜರಹಳ್ಳಿ ಪಂಚಾಯತಿ ವ್ಯಾಪ್ತಿ ಪೂರ್ತಿ ಅಭಿವೃದ್ಧಿ, ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ. ನೀವೇ ಕೇಳ್ಬೋದು, ಎಲ್ಲ ಥರ ಯಾವ ಡಾಂಬರೀಕರಣ ಇರ್ಬೋದು, ನೀರಿಂದ ಪ್ರತಿಯೊಂದು ಅಭಿವೃದ್ಧಿ ಹರಿ ಹರಿಕಾರ ಅಂತಲೇ ಹೇಳ್ಬೋದು ಅವ್ರನ್ನ.
ಬರ್ತಡೇ ಸರ್ ಏನ್ ವಿಷ ವಿಶೇಷ ಕೊಡ್ತೀರಾ ಅವರಿಗೆ ನೀವು?
ಅವ್ರಿಗೆ ದೇವರು ಅನಾರೋಗ್ಯ ಸುಖ ಕಾಪಾಡಲಿ, ಮತ್ತೆ ಅವರು ಇನ್ನಷ್ಟು ನಮ್ಮ ನಗರಸಭೆಗೆ ಬಂದು ಒಳ್ಳೆ ಜನಪರ ಆಡಳಿತ ಕೊಡಲಿ, ಒಳ್ಳೆ ಕೆಲಸಗಳು ಮಾಡಲಿ ಅಂತ ಆಶಿಸ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ವೀರೇಗೌಡ ಅಂತ. ಹುಟ್ಟುಹಬ್ಬದ ಶುಭಾಶಯಗಳು.